ತಿಪ್ಪೇಶ, ಈ ಸಲ ನಮ್ ಶಂಕರಂದು ರವಿದು ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೇನೆ. ಅದಕ್ಕೆ ನಿನ್ನ ಅಭಿಪ್ರಾಯ ಏನು?
ಸಾವ್ಕಾರ್ರಿ, ಶಂಕರ್ನ ಮತ್ತ ರವಿದ ಮದ್ವಿ ಮಾಡೋಣ ಬಿಡ್ರಿ. ಆದ್ರೆ ಈಗ ಶಂಕರ್ನ ಒಬ್ಬನ ಮಾಡಿ ಮುಗಿಸಿ ಬಿಡೋಣ್ರಿ.
ಮತ್ತೆ ರವಿದು?
ಏ, ರವಿ ಏನ್ ದೊಡ್ಡ ದೊಡ್ಡ ಆಗಿದಾನ್ರಿ, ಇನ್ನ ಇಟ್ ಐತಿ ಹುಡುಗ. ಈಗ ಏನಾರ ಮದ್ವಿ ಮಾಡ್ರ ಮುಂದ್ ಭಾಳ ತ್ರಾಸ ಆಕೈತ್ರಿ ಸಾವ್ಕಾರ.
ತಿಪ್ಪೇಶ, ನಿನಗೆಲ್ಲ ತಿಳಿದಿಲ್ಲ, ನೀನು ಸುಮ್ಮನೆ ಇರು. ಅವರಿಬ್ಬರದು ಈ ಸಲ ಮದುವೆ ಮಾಡಿ ಮುಗಿಸಿದ್ರೆ ಆಯ್ತು. ಯಾಕೆಂದ್ರೆ ಬರ್ತಾ ಬರ್ತಾ ನನಗೂ ವಯಸ್ಸಾಗ್ತಾ ಬಂತು. ಅದಕ್ಕೆ ನಾನು ಇದ್ರೊಳಗಾಗಿ ಎರಡು ಮದುವೆ ಒಟ್ಟಿನಲ್ಲಿ ಮಾಡಿ ಮುಗಿಸಿದ್ರೆ ಖರ್ಚು ಕಡಿಮೆ ಬರ್ತದೆ, ವರದಕ್ಷಿಣೆಯೂ ಜಾಸ್ತಿ ಸಿಗ್ತದೆ.
ಇಲ್ಲೇ ಬರೋದ್ ನೋಡಪ್ಪ ರೋಗ. ಅಲ್ರಿ, ನೀವೇನು ವರದಕ್ಷಿಣೆ ತಗೋರಕ್ ರೆಡಿ ಆಗಿರಿ, ಆದ್ರ ನಿಮ್ ಮಕ್ಕಳು ತಗೋಬೇಕಲ್ರಿ ಅಪ್ಪ.
ಅವರು ಹೇಗೆ ತೆಗೆದುಕೊಳ್ಳೋದಿಲ್ಲ ನಾನು ನೋಡ್ತೇನೆ, ಅವ್ರಿಗೆ ಬರ್ಲಿಕ್ಕೆ ಹೇಳು.
ಹೆಂಗಾತು? ಅಪ್ಪಾರ, ನಿಮ್ಮ ಅಪ್ಪ ಯಾಕೋ ಕರ್ಯಾಕತ್ತಾನ್ರಿ.
ತಿಪ್ಪೇಶ, ಏನು ವಿಷಯ?
ವಿಷಯ ಪವಿಷಯ ನಮ್ಮ ಮುಂದೆ ಹೇಳ್ತಾರ ಅವ್ರು. ಸುಮ್ ಕರಿ ಅಂದ ನಾ ಕರ್ದನಪ್ಪ. ಸಾವ್ಕಾರ ಬಂದಾರ ನೋಡ್ರಿ.
ಅಪ್ಪ, ಕರೆದ್ರಿ ಅಂತಲ್ಲ, ಏನು ವಿಷಯ?
ಬಾ ಶಂಕರ, ಈ ಸಲ ನಿನಗೂ ರವಿಗೂ ಮದುವೆ ಮಾಡ್ಬೇಕಂತ ತಿಳಿದಿದ್ದೇನೆ. ಅದಕ್ಕೆ ನಿಮಗದು ಒಪ್ಪಿಗೆ ಇರುವುದೇನಪ್ಪ?
ಅಪ್ಪ, ನೀವು ಹೇಳುವುದು ನಿಜವಿದೆ, ಆದರೆ ನನಗೇನು ಮಹಾವಯಸ್, ಇಷ್ಟು ಬೇಗ ನನ್ನ ಮದುವೆ ಬೇಡಪ್ಪ. ನನಗಿಂತ ಹಿರಿಯನಾದ ಅಣ್ಣನ ಮದುವೆಯನ್ನು ಮಾಡಿದರಾಯಿತು.
ರವಿ, ಸಣ್ಣವನು ದೊಡ್ಡವನಂತ ನನಗೆ ಬುದ್ಧಿವಾದ ಮಾತು ಹೇಳಲಿಕ್ಕೆ ಬರಬೇಡ. ನಾನು ಹೇಳಿದಷ್ಟು ನೀನು ಮದುವೆ ಮಾಡಿಕೊಳ್ಳಿಕ್ಕೆ ಬೇಕು.
ಹಾಗಲ್ಲಪ್ಪ, ನನಗೇನು ಮಹಾವಯಸ್ಸಾಗಿದೆ ಅಂತ ಇಷ್ಟು ಬೇಗ ನನ್ನ ಮದುವೆ?
ಅಲ್ರಿ ಸಾವ್ಕಾರ, ಈಗಿನ ಕಾಲದಾಗ ಇಟ್ಟಿಟ್ಟ ಇರ್ತಾವ ಹುಡುಗರು, ಮದ್ವೆ ಅಂದ್ರೆ ಒಂದೇ ಹೆಜ್ಜೆ ಮೇಲೆ ಇರ್ತಾರ. ಮತ್ ನೀವು ಮದ್ವೆನೋ ಬ್ಯಾಡ ಅನ್ನಾಕ್ದೆ ಅಂದ್ರೆ ನಮ್ಗೆ ಯಾಕೋ ಜರ ಮೊದಲು ಮಾಡ್ಕೋರೋ ಮಾರಾಯ.
ಅಪ್ಪ, ರವಿ ಹೇಳುವುದು ನಿಜವಿದೆ. ಈಗ ಅವನ ಮದುವೆ ಅವನಿಗೆ ಇಷ್ಟ ಆದಾಗ ಮಾಡಿದ್ರಾಯ್ತು. ಈಗ ನಾವು ಅವನಿಗೆ ಒತ್ತಾಯದ ಮದುವೆ ಮಾಡಿದರೆ ಮುಂದೆ ಅವನ ಸಂಸಾರ ಸುಖವಾಗಿರುವುದಿಲ್ಲ.
ಇವನೊಬ್ಬ ದೊಡ್ಡ ಶಾಣ್ಯನಾಗಿ ಹೇಳಕ್ ಬಂದ ನೋಡು ರವಿ, ನಾನೊಂದು ಸಲ ತೀರ್ಮಾನ ತೆಗೆದುಕೊಂಡ್ರೆ ಮುಗಿಯಿತು. ಅದೇ ನನ್ನ ಕೊನೆಯ ನಿರ್ಧಾರ. ಇದು ನಿನ್ನ ತಂದೆಯ ಆಜ್ಞೆ, ಇದು ನೀನು ಮದುವೆ ಮಾಡಿಕೊಳ್ಳಿಕ್ಕೆ ಬೇಕು.
ಅಪ್ಪ, ನೀವು ಹೇಳುವಾಗೆ ಮದುವೆ ಎಂದರೆ ಅದೊಂದು ಸಣ್ಣ ಹುಡುಗರ ಮೋಜಿನಾಟವಲ್ಲಪ್ಪ. ಇಡೀ ತನ್ನ ಜೀವನ ಪ್ರಿಯಂತರ ಅನುಭವಿಸಬೇಕಾದ ದಿನಗಳು. ಅದು ಅಲ್ಲದೆ ಮದುವೆ ಮಾಡಿಕೊಳ್ಳುವ ಒಂದು ಹೆಣ್ಣಾಗಲಿ ಗಂಡ ಆಗಲಿ, ಸಂಸಾರವೆಂದರೇನು, ಸಂಸಾರದಲ್ಲಿ ಬರುವ ತೊಂದರೆಯನ್ನು ಹೇಗೆ ಬಗೆಹರಿಸಿಕೊಳ್ಳಬೇಕೆಂಬುದು ಸ್ವಲ್ಪ ಆದರೂ ತಿಳಿದುಕೊಂಡಿರಬೇಕು. ಅಂತವರ ಮಾತ್ರ ಸುಖವಾಗಿರಲು ಸಾಧ್ಯ. ಇಲ್ಲವಾದರೆ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತೆ.
ಅದು ನನಗೆ ಗೊತ್ತು ರವಿ. ಸಂಸಾರದಲ್ಲಿ ತೊಂದರೆ ಅನ್ನಿಸಕ್ಕೆ ನೀನೇನು ಬೇರೆಯವ್ರ ಜಮೀನಲ್ಲಿ ದುಡಿಬೇಕಾಗಿಲ್ಲ.
ಜೋಡ್ನ ಮಾಡಿದ ಅವ,
ನಿಮಗಾಗಲೇ ಸಾಕಷ್ಟು ಆಸ್ತಿಯನ್ನು ಗಳಿಸಿದ್ದೇನೆ, ನೀವು ಸುಖವಾಗಿರಬಹುದು.
ಗಳಿಸಿದ ಗಳಿಸಿದ.
ಅಪ್ಪ, ಆಸ್ತಿ ಎಂದು ಇರುತ್ತದೆ, ನಾಳೆ ಹೋಗುತ್ತದೆ.
ಹೌದಪ್ಪ.
ಈ ಭೂಮಿಯ ಮೇಲೆ ಬಡತನ ಸಿರಿತನ ಇವೆಲ್ಲ ಸ್ಥಿರವಲ್ಲ. ಇವೆಲ್ಲ ತಿಪ್ಪೆ ಇದ್ದ ಹಾಗೆ. ತಿಪ್ಪೆ ಒಮ್ಮೆ ಉಪ್ಪರಿಗೆಯೂ ಆಗಬಹುದು.
ಶಂಕರ, ಮನುಷ್ಯನ ದುಷ್ಟ ಚಟಕ್ಕೆ ಬಲಿಯಾದ್ರೂ ಎಷ್ಟು ಆಸ್ತಿ ಇದ್ರೂ ಸಾಲುವುದಿಲ್ಲ.
ನೋಡ್ರಿ ಸಾವ್ಕಾರ, ಈಗ ನೀವು ಇಬ್ರು ಏನ್ ಬೇಕಾದ ಹೆಣಿಕೋದ್ ಮನಿ ಮಾಡ್ಕೊ ಗಪ್ ಇರೋದು ನಿಮ್ಮ ಮದ್ವಿ ಮಾಡಿ ಬಡವ. ಈಗ ಸದ್ಯಕ್ಕೆ ನೀವು ಮದ್ವಿ ಮಾಡ್ಕೋರಿ ಏನ, ಮುಂದ ಒಂದ್ ಊರು ನೀ ನೋಡ್ಕೋದಕ್ಕೆ ಇನ್ನೊಂದ್ ಊರು ಅವ್ನು ನೋಡ್ಕೋತ ಎಲ್ಲ ಜೋಡಣ ಮಾಡಿ ಇಟ್ಟ ನಾವ, ಕಾಳಜಿ ಮಾಡಕ್ ಹೋಗ್ಬ್ಯಾಡ್ರಿ.
ಸರಿಯಪ್ಪ, ನಾನಿನ್ನು ಮದುವೆ ಮಾಡಿಕೊಳ್ಳಲು ಒಪ್ಪಿದ್ದೇನೆ. ಆದರೆ ನನ್ನೊಂದು ಕಂಡೀಷನ್ ಇದೆ, ಅದನ್ನು ನೀನು ಮತ್ತು ಅಣ್ಣ ಈಡೇರಿಸಬೇಕು.
ಏನು ಹೇಳು ರವಿ, ಅದನ್ನು ನಾನು ಈಡೇರಿಸುವೆ.
ನೋಡಪ್ಪ, ಈಗಾಗಲೇ ನಮ್ಮ ಮನೆಗೆ ಮತ್ತು ನಮ್ಮ ಅಣ್ಣನಿಗೆ ಹೊಂದುವಂತ ಒಬ್ಬ ಅತ್ತಿಗೆಯನ್ನು ಹುಡುಕಿಕೊಂಡು ಬಂದಿರುವೆ. ಮೇಲಾಗಿ ಅವಳಿಗೆ ಮಾತು ಕೂಡ ಕೊಟ್ಟು ಬಂದಿರುವೆ. ಅದಕ್ಕೆ ನಿಮ್ಮ ಮನಸ್ಸಿಗೆ ಬೇಜಾರು ಮಾಡಿಕೊಳ್ಳದೆ ಸಂತೋಷದಿಂದ ಒಪ್ಪಿಕೊಳ್ಳಬೇಕು.
ಅಂತವ್ರು ಯಾರು ನನ್ನ ಮನೆಗೆ ಸಸಿಯಾಗಿ ಬರುವವರು?
ಆರ್ಥಿಕವಾಗಿ ಬಡತನದಲ್ಲಿ ಬೆಳೆದು ಬಂದು ಗುಣದಲ್ಲಿ ತುಂಬಾ ಒಳ್ಳೆಯವಳು ಇಲ್ಲೇ ಇದ್ದಾಳೆ ನೋಡಿ, ಇವಳೇ ನಾನು ಹೇಳುತ್ತಿರುವುದು.
ಒಳಗೊಳಗ ದಗದ ಮಾಡಿದಾನೆ ಯಾವಾಗ.
ನೋಡು ರವಿ, ಬಡವರ ಮನೆಯನ್ನು ನನ್ನ ಮನಸ್ಸನ್ನು ಒಪ್ಪುವುದಿಲ್ಲ. ನಮ್ಮ ಮನೆಗೆ ಬರುವ ಹೆಣ್ಣು ಶ್ರೀಮಂತರವ್ರ ಮನೆ ಹುಟ್ಟಿರ್ಬೇಕು. ಮೇಲಾಗಿ ನನ್ನ ಆಡಂಬರಕ್ಕೆ ತಕ್ಕಂತೆ ವರದಕ್ಷಿಣೆ ಕೊಡಬೇಕು. ಅಂತವ್ರಿದ್ರೆ ಮಾತ್ರ ನನ್ನ ಒಪ್ಪಿಗೆ.
ಅಪ್ಪ, ನಮಗೇನು ಕಡಿಮೆ ಆಗಿದೆ ಅಂತ ನಾವು ವರದಕ್ಷಿಣೆಗೆ ಆಸೆ ಪಡಬೇಕು? ನನಗೆ ಹೆಂಡತಿ ಆಗಿ ಬರುವವಳು ಒಬ್ಬ ಒಳ್ಳೆಯ ಗೃಹಿಣಿ ಆಗಿದ್ದರೆ ಸಾಕು, ಅದೇ ನನಗೆ ವರದಕ್ಷಿಣೆ.
ಹಾ, ಮಕ್ಕಳಿಗಿಂತ ಬುದ್ಧಿ ನಿನಗೆ ಹೆಚ್ಚೈತೆ ತಿಳ್ಕೊಂಡಿನ. ಇಲ್ಲಡ, ಅವ್ರ ಮುಂದೆ ನೀ ಏನೋ ಅಲ್ಲಿ ಬಿಡಪ್ಪ. ಹ್ಞೂ ಹ್ಞೂ.
ತಿಪ್ಪೇಶ, ಈ ರವಿ ಯಾವ ಗಳಿಗೆಯಲ್ಲಿ ನನ್ನ ಮಗನಾಗಿ ಜನಿಸಿದನೋ ಏನೋ, ಬರೀ ನನ್ನ ಆಸೆಗೆ ಅಡ್ಡ ಬರ್ತಾನ.
ಅವ್ರ್ಯಾಕೆ ಆಟ ಬಿಡ್ತಾ ಬರ ಮಾರಾಯ, ಜಗಳ ಆಟ ನೀನ ಹೊಂಟಿದೆ ಅವರಿಗೆ.
ನೋಡು ರವಿ, ನೋಡು ಶಂಕರ್ ತಿಪ್ಪೇಶ, ಕಣ್ಣಿಗೆ ಎಲ್ಲರೂ ಸುಣ್ಣದಂಗೆ ಕಾಣ್ತಾರೆ, ಒಳಗಡೆ ಸುಣ್ಣದ ಗುಣವಿದ್ರೆ ಯಾರು ಬಲ್ಲವರು?
ಅಪ್ಪ, ಸತ್ಯದಲ್ಲಿ ಸಾವಿತ್ರಿ, ಪತಿ ಧರ್ಮದಲ್ಲಿ ದ್ರೌಪದಿ, ಧರ್ಮದಲ್ಲಿ ಮಲ್ಲಮ್ಮ ಅವರಂತೆ ನನ್ನ ಅತ್ತಿಗೆಯಾಗಿ ಬರವಳಿದ್ದಾಳೆ. ಮೇಲಾಗಿ ಅವಳ ಗುಣದ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡು ಬಂದಿರುವೆ. ಅವಳು ನಮ್ಮಣ್ಣನಿಗೆ ಮಾಡಿಸಿಟ್ಟ ಜೋಡಿ. ಅಷ್ಟೇ ಅಲ್ಲ, ಗುಣದಲ್ಲಿ ಮಲ್ಲಿಗೆಂತಿರುವ ಅವಳು ಪ್ರೇಮಿಯಾಗಿ, ನಮ್ಮ ಮನೆಯ ಪ್ರೇಮಿಯಾಗಿ ಸುಖವಾಗಿ ಬಾಳುವ ಪ್ರೇಮ ಜ್ಯೋತಿಯಾಗಿರುವಳು.
ಮೊದಲು ಹಂಗಿರ್ತಾರ ಅವ್ರು. ಹ.
ನಮ್ಮ ಮನೆಗೆ ಸೊಸೆಯಾಗಿ ಬಂದರೆ ಹಾಲ ಉಕ್ಕಿದಂತೆ ನೋಡೋಣ. ಅತ್ತಿಗೆ ನಿರಂತರ ಸ್ಫೂರ್ತಿ ಕೊಡುವ ದೇವತೆಯಾಗಿದ್ದಾಳೆ, ಪ್ರೇಮ ದೇವತೆಯಾಗಿದ್ದಾಳೆ. ಅವಳೇ ಈ ಮನೆಗೆ ತಕ್ಕ ಸೊಸೆಯಾಗಿ ಬರುವಳು.
ಅಪ್ಪ, ರವಿ ಹೇಳುವುದರಲ್ಲಿ ಸ್ವಲ್ಪವೂ ಸಂಶಯವಿಲ್ಲ. ನನಗೆ ಹೆಂಡತಿಯಾಗಿ ಬರುವವಳು ಹೇಗೆ ಕಾಣುತ್ತಾಳೆ ಅಂದರೆ, ಈ ಭಾವಚಿತ್ರದಲ್ಲಿ ಹೇಗೆ ಕಾಣುತ್ತಾಳೆ ಅಂದರೆ ಅವಳಲ್ಲಿ ಒಳ್ಳೆ ಲಕ್ಷಣಗಳೆಲ್ಲ ಮೂಡಿ ಬಂದಿವೆ. ನೋಡಪ್ಪ, ನೋಡು ರವಿ, ನೀನು ನೋಡಿ ಬಂದಿರುವ ಇವಳೇ ನಿನ್ನ ಅತ್ತಿಗೆ ಆಗಿ ಬರುತ್ತಾಳೆ. ಆಯ್ತೆ?
ಸಾವ್ಕಾರ, ಅವ್ರು ಒಬ್ಬರು ಒಬ್ಬ ಒಪ್ಕೊಂಡಾರ್ರಿ. ಸುಮ್ಮನೆ ನೀವು ಹ್ಞೂ ಅಂದ್ಬಿಡು. ಈಗ ಏನಾದ್ರು ಜರ ತೆಪ್ಪಿದಪ್ಪ, ಇದು ಮುಂದೆ ಹೋಗಿ ಎಡವಟ್ ಆಕೈತೆ.
ತಿಪ್ಪೇಶ, ಈ ರವಿ ಯಾವ ಗಳಿಗೆಯಲ್ಲಿ ನನ್ನ ಮಗನಾಗಿ ಜನಿಸಿದನೋ ಏನೋ, ಬರೀ ನನ್ನ ಆಸೆಗೆ ಅಡ್ಡ ಬರಕಡಿತಾನ.
ಅವ್ರು ಯಾಕೆ ಆಟ ಬರ್ತಾರ ಬಿಡ ಮಾರಾಯ, ನೀನು ಹಂಗ ನಿನಗ ಹಂಗ ತಿಳಿದೈತೆ ಅದ. ನಮ್ಮಿಬ್ರು ಮೂರ್ತಿ ಸಣ್ಣದಿದ್ರು ಕೀರ್ತಿತರು ಗುಣ ಗುಣ ಐತ ಅವ್ರ ತ್ಯಾಕ.
ರಾಮರೇ ತರ್ತಾರ ತರ್ತಾರ, ಮುಂದೆ ಹೇಗೆ ಬದುಕ್ತಾರ ಎಂಬುದು ಆ ದೇವರಿಗೆ ಗೊತ್ತು.
ರವಿ, ಈಗ ನಿನಗಾಗಲೇ ನಮ್ಮ ಪಕ್ಕದಲ್ಲಿ ಸಾಹುಕಾರ ಮಗಳನ್ನು ನೋಡಿಕೊಂಡು ಬಂದಿದ್ದೇನೆ. ಹೆಸರು ಸವಿತಾ ಅಂತ. ಅವಳಿಗೆ ನಿನಗೆ ಮಾಡಿಸಿಟ್ಟ ಜೋಡಿ.
ಅಪ್ಪ, ನಾನು ಮದುವೆಯಾಗಲು ಒಪ್ಪಿದ್ದೇನೆ. ಆದರೆ ನನ್ನ ಮದುವೆಯಾಗುವ ಹೆಣ್ಣು ನನ್ನ ಅತ್ತಿಗೆ ಆಗಿದ್ದು ನಮ್ಮ ಮನೆಯ ನಿಯಮದ ಪ್ರಕಾರ ನಡೆದರೆ ಸಾಕು, ಅದೇ ನನ್ನ ಆಸೆ.
ರವಿ, ನೀನು ಅದರ ಬಗ್ಗೆ ಏನು ಚಿಂತಿಸಬೇಡ. ಅವಳು ಸಾಕಷ್ಟು ಓದಿದ್ದಾಳೆ, ರೂಪದಲ್ಲಿ ನಿನ್ನ ಅತ್ತಿಗೆಯನ್ನು ಮೀರಿಸುವಂತಿದ್ದಾಳೆ.
ಸಾವುಕಾರ, ಅವ್ರು ಒಬ್ಬಕ್ಕೊಬ್ರು ಒಪ್ಕೊಂತಾರ್ರಿ ಈಗ. ಏನ್ರಿ, ಇನ್ನೇನು ಮಾಡಬೇಡ, ಇದ ಜಾತ್ರೆ ಒಂದ್ ತಾರೀಖ್ ಫಿಕ್ಸ್ ಮಾಡಿ ಬಿಡಲ್ಲ.
ಯಾರು ಬೇಡ ಅಂತಾರೋ ತಿಪ್ಪೇಶ, ಈ ಬರೋ ಹುಣಿಗೆ ಮಾಡಿಬಿಟ್ರೆ ಆಯ್ತು.
ಬಯಸಾತ್ ಬಿಡಪ್ಪ. ಹೆಣ್ಣಿಟ್ಟ ಹಣ್ಣಿಟ್ಟು ಹೆಣ್ಣನ್ನು ಭಾಳ ದಿನ ಬಿಡಬಾರ್ದು. ಇದ ತಾರೀಖ ಫಿಕ್ಸ್ ಮಾಡಿದಿಲ್ಲ, ನಡಿ ಹೋಗೋಣ. ಸಾವುಕಾರ ಬರ್ರಿ, ಜಿಲೇಬಿ ಊಟ ಮಾಡೋಣ ಬಾ.
ಅಪ್ಪ ತಿಪ್ಪೇಶ, ನೀವು ಊಟ ಮಾಡ್ರಿ, ನಾನು ರವಿ ಆಮೇಲೆ ಮಾಡುತ್ತೇವೆ.
ಏನ್ ಅನ್ಬೇಕು ಗೊತ್ತಿಲ್ಲ. ನೋಡ್ರಿ, ಪ್ರಶಾಂತ್ ಅರ್ಜುನ್ ನೋಡ್ ನಮ್ಮ ಹಳೆಯರವ 500 ರೂಪಾಯಿ ಕಾಣಿಕೆ ಕೊಡಿದಾರೆ. ಅವ್ರಿಗೂ ಮತ್ತು ನಿಮಗೂ ತುಂಬಾ ಆಭಾರಿ ಇರ್ತೀನಿ.
ಅಣ್ಣ, ನಿನ್ನಂತ ಅಣ್ಣನನ್ನು ಪಡೆಯೋದು ನನ್ನ ಪೂರ್ವ ಜನ್ಮ 7 ಜನ್ಮದ ಪುಣ್ಯ. ಈ ತಮ್ಮನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ನಿಜ ರೂಪ ನೋಡದೆ, ಒಂದು ಹೆಣ್ಣಿನ ಗುಣ ತಿಳಿದುಕೊಳ್ಳದೆ, ಬಡತನದಲ್ಲಿ ಬೆಳೆದ ಬಂದು ಒಂದು ಹೆಣ್ಣನ್ನು ನನ್ನ ಅಣ್ಣ ಕೈ ಹಿಡಿಯುತ್ತಾನೋ ಇಲ್ಲವೆಂದು ಅನುಮಾನಿಸಿದೆ. ಆದರೆ ಇಂದು ನೀನು ಮದುವೆಗೆ ಒಪ್ಪಿಕೊಂಡಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಯ್ತಣ್ಣ.
ರವಿ, ನೀನು ನನ್ನ ಒಡ ಹುಟ್ಟಿದ ತಮ್ಮ, ಮೇಲಾಗಿ ಒಂದೇ ರಕ್ತವನ್ನು ಹಂಚಿಕೊಂಡು ಜನಿಸಿದವರು ನಾವು. ಮೇಲಾಗಿ ಒಂದೇ ಬಳ್ಳಿಯ ಹೂ ಇದ್ದಂತೆ ನಾವು. ಆ ಎರಡು ಹೂವು ನೀಡುವುದು ಒಂದೇ ಪರಿಮಳ ಅಲ್ಲವೇ?
ಹೌದಣ್ಣ, ಆ ಹೂವುಗಳು ಬೇರೆ ಬೇರೆ ಆಗದಂತೆ ಈ ಸಂಸಾರವೆಂಬ ಮುಡಿಯಲ್ಲಿ ಇರುವಂತೆ ಆಶೀರ್ವಾದಿಸೆಂದು ಬೇಡಿಕೊಳ್ಳೋಣ ಬಾ. ನಾ ಲೋಕಪ್ರಿಯನ ಹತ್ರ ಬೇಡಿಕೊಳ್ಳೋಣ.
ನಡೆ ರವಿ, ಹಾಗೆ ಮಾಡೋಣ.